ಕಂತಿನಲ್ಲಿ ಕಥೆಗಳು. ಇಂದಿನ ಕಥೆ ಫ್ರೊಫೆಸರ್ ಹಾಗೂ ಪುಣ್ಯಕೋಟಿ ಎಂಬ. ಇವರು ಖ್ಯಾತ ವಿಜ್ಞಾನಿ ಪ್ರೊಫೆಸರ್ ರಾಮಚಂದ್ರ. ರಹಸ್ಯ ಕೋಣೆಯಲ್ಲಿ ಕುಳಿತು ಏನನ್ನೋ ಬರೆಯುತ್ತಿದ್ದ ಆ ಮೇಧಾವಿ ವಿಜ್ಞಾನಿಯ ರಹಸ್ಯ ಅರಿಯಲು ಗೂಢಚಾರ ಪಡೆ ಸಜ್ಜಾಯಿತು. ಆ ರಾಷ್ಟ್ರೀಯ ಪ್ರಾಮುಖ್ಯತೆ ಪಡೆದ ರಹಸ್ಯವಾದರೂ ಏನು? ಕುತೂಹಲಭರಿತ ನೀಳ್ಗತೆ. ಮಾರ್ಚ್ ಸಾವಿರದ ಒಂಬೈನೂರ ಎಂಬತ್ತೆಂಟರ ಮಯೂರ ಮಾಸಪತ್ರಿಕೆಯಲ್ಲಿ ಈ ಕಥೆ ಸಂಪೂರ್ಣವಾಗಿ ಒಂದೇ ಕಂತಿನಲ್ಲಿ ಪ್ರಕಟವಾಗಿತ್ತು. ಇದು ನಾನು ಬರೆದ ಮೊದಲನೇ ಕಥೆ. ಟಪ್ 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 ತಾಳಬದ್ಧವಾಗಿ ಹೆಜ್ಜೆಯ ಶಬ್ದ ಕೇಳಿಬರುತ್ತದೆ. ಸಾಧಾರಣ ಎತ್ತರದ ಕಟ್ಟುಮಸ್ತಿನ ಯುವಕ ಶಿಸ್ತಿನ ಸಿಪಾಯಿಯಂತೆ ನಡೆದು ಬರುತ್ತಾನೆ. ಆಕಾಶದೆತ್ತರಕ್ಕೆ ಕಟ್ಟಿದ್ದ ಭವನದ ಎರಡನೇ ಮಹಡಿಯ ಕಾರಿಡಾರಿನ ಇಕ್ಕೆಲಗಳಲ್ಲಿ ಮುಚ್ಚಿದ ಬಾಗಿಲುಗಳನ್ನು ಗಮನಿಸದೆ ನೇರವಾಗಿ ತುದಿಯವರೆಗೆ ನಡೆಯುತ್ತಾನೆ. ಆ ಸ್ಥಳ ವ್ಯಕ್ತಿಗೆ ಚಿರಪರಿಚಿತವಿರಬೇಕು. ತುದಿಯಲ್ಲಿ ಅತ್ಯಾಧುನಿಕ ರೀತಿಯಲ್ಲಿ ಅಲಂಕರಿಸಿದ ಸ್ವಾಗತ ಕಚೇರಿಯಿರುತ್ತದೆ. ಗೋಡೆಯಿಂದ ಗೋಡೆಗೆ ಹಾಸಿದ ಮೆತ್ತನೆಯ ರತ್ನಗಂಬಳಿ ಯುವಕನ ಹೆಜ್ಜೆಯ ಟಪ್ ಟಪ್ ಶಬ್ದಕ್ಕೆ ಲಗಾಮು ಹಾಕುತ್ತದೆ. ಸಂದರ್ಶನಕ್ಕಾಗಿ ಬರುವವರಿಗೋಸ್ಕರ ಒಂದು ಮೂಲೆಯಲ್ಲಿ ಅತ್ಯಂತ ಬೆಲೆ ಬಾಳುವ ಸೋಫಾ ಸೆಟ್ಟು ಹಾಕಲ್ಪಟ್ಟಿದೆ. ಹೂವಿನ ಕುಂಡದಲ್ಲಿ ಕಳಕಳಿಯಿಂದ ನಲಿಯುವ ಜೀವಂತ ಹೂವುಗಳನ್ನು ಜೋಡಿಸಲಾಗಿದೆ. ಇನ್ನೊಂದು ತುದಿಯಲ್ಲಿ ಬಾಬ್ಕಟ್ ಮಾಡಿಸಿದ ಮಧ್ಯ ವಯಸ್ಸಿನ ಸ್ತ್ರೀಯೊಬ್ಬಳು ಎಲೆಕ್ಟ್ರಾನಿಕ್ ಬೆರಳಚ್ಚು ಯಂತ್ರದ ಮುಂದೆ ಕುಳಿತು ಯಾವುದೋ ಫೈಲೊಂದನ್ನು ನೋಡುತ್ತಿರುತ್ತಾಳೆ. ಆಕೆಯ ಬಲಪಕ್ಕದಲ್ಲಿ ಇನ್ನೊಂದು ಕೋಣೆಯ ಬಾಗಿಲು ಮುಚ್ಚಿರುತ್ತದೆ. ಆ ಬಾಗಿಲ ಮೇಲೆ ಆರ್. ಅಗರ್ವಾಲ್, ಮ್ಯಾನೇಜಿಂಗ್ ಡೈರೆಕ್ಟರ್ ಎಂದು ಬರೆದ ಕಂಚಿನ ನಾಮಫಲಕ ತೂಗಾಡುತ್ತಿರುತ್ತದೆ. ಯುವಕ ಬಂದ ಕೂಡಲೇ ಆಕೆಯ ದೃಷ್ಟಿ ಆತನ ಮೇಲೆ ಬೀಳುತ್ತದೆ. ಆತನು ನೇರವಾಗಿ ಆಕೆಯ ಬಳಿಗೆ ಹೋಗುತ್ತಾನೆ. ಮಾರ್ನಿಂಗ್ ಮಿಸ್ ಹರ್ಬರ್ಟ್, ಅಗರ್ವಾಲ್ರೊಂದಿಗೆ ನನ್ನ ಭೇಟಿ ಈಗ ನಿಗದಿಯಾಗಿದೆ. ಒಳಗೆ ಹೋಗಬಹುದೇ? ಎಸ್ ಮಿಸ್ಟರ್ ರೆಡ್ಡಿ, ನಿಮಗಾಗೇ ಬಾಸ್ ಕಾಯುತ್ತಿದ್ದಾರೆ. ಮುಗುಳ್ನಗೆಯೊಂದಿಗೆ ನುಡಿಯುತ್ತಾಳೆ. ವ್ಯಕ್ತಿಯು ಬಾಗಿಲು ತಳ್ಳಿಕೊಂಡು ಒಳಹೋಗುತ್ತಿದ್ದಂತೆಯೇ ಬಾಗಿಲ ಮೇಲಿದ್ದ ಕೆಂಪು ದೀಪ ಹತ್ತಿಕೊಳ್ಳುತ್ತದೆ. ಇದರ ಸೂಚನೆಯೇನೆಂದು ಮಿಸ್ ಹರ್ಬರ್ಟಳಿಗೆ ಚೆನ್ನಾಗಿ ತಿಳಿದಿರುತ್ತದೆ. ಯಾವ ಕಾರಣಕ್ಕೂ ಬಾಸನ್ನು ಡಿಸ್ಟರ್ಬ್ ಮಾಡಬಾರದೆಂದು.
Come in Reddy and sit down. Adventure tourism company ಲಿಮಿಟೆಡ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಆದ ಅಗರವಾಲರು ವ್ಯಕ್ತಿಯನ್ನು ಬರಮಾಡಿಕೊಳ್ಳುತ್ತಾರೆ. ಹಸಿ ಕಾಫಿ ಬೀಜದ ಬಣ್ಣದ ಸಫಾರಿ ಧರಿಸಿರುವ ಐವತ್ತು ವಯಸ್ಸಿನ ವ್ಯಕ್ತಿ ಅಗರವಾಲ್. ಅತ್ಯಂತ ಕಲಾತ್ಮಕವಾಗಿ ಅತ್ಯಾಧುನಿಕವಾಗಿ ಸಿಂಗರಿಸಿದ ಕೋಣೆಯಲ್ಲಿ ಏಳು ಅಡಿ ಉದ್ದದ ಕರೀಮರದ ವಿಶಾಲ ಮೇಜಿನ ಹಿಂದೆ ತಿರುಗು ಕುರ್ಚಿಯಲ್ಲಿ ಕುಳಿತಿದ್ದಾರೆ. ಅವರ ಎಡಬದಿಯಲ್ಲಿ ಮೇಜಿನ ಮೇಲೆ ಮೂರು ಟೆಲಿಫೋನ್ಗಳು ಮತ್ತು ಒಂದು ಇಂಟರ್ಕಾಮ್ ಇಡಲಾಗಿದೆ. ಮೇಜಿನ ಮುಂದೆ ಸಂದರ್ಶಕರಿಗಾಗಿ ಕುಳಿತುಕೊಳ್ಳಲು ಮೇಜಿಗೆ ಹೊಂದುವಂತಹ ನಾಲ್ಕು ಕುರ್ಚಿಗಳನ್ನು ಹಾಕಲಾಗಿದೆ. ಅಗರವಾಲರ ಹಿಂಬದಿಯ ಗೋಡೆಯ ಮೇಲೆ ಕಾಶ್ಮೀರದ ಒಂದು ಮನಮೋಹಕ ದೃಶ್ಯದ ಚಿತ್ರಣವನ್ನು ಅಂಟಿಸಲಾಗಿದೆ. ಅವರ ಬಲಕ್ಕೆ ವಿಶಾಲವಾದ ಕಿಟಕಿಯಿಂದ ಹೊರಗೆ ರಸ್ತೆಯ ಮೇಲೆ ನೂರಾರು ವಾಹನಗಳು ಓಡಾಡುವ ದೃಶ್ಯ ಕಾಣುತ್ತದೆ. ಒಂದು ಸೂಜಿ ಮೊನೆಯಷ್ಟೂ ಧೂಳಿಲ್ಲದ ಸ್ವಚ್ಛ ವಾತಾವರಣದ ಕೋಣೆ ತಣ್ಣಗೆ ಹಿತವಾಗಿದೆ. Morning sir. ಒಳಗೆ ಬಂದ ವ್ಯಕ್ತಿ ಅಗರವಾಲರ ಕೈಕುಲುಕಿ ಒಂದು ಕುರ್ಚಿಯಲ್ಲಿ ಕೂಡುತ್ತಾನೆ. ರೆಡ್ಡಿ, ಈಗ ನಿನಗೊಂದು ಬೇರೆ ಕೆಲಸ ಕೊಡಬೇಕಾಗಿದೆ. ಅಗರವಾಲರು ತಮ್ಮ ಮೇಜಿನ ಮೇಲಿದ್ದ ಲಕೋಟೆಗಳನ್ನು ಹರಿಯುವ ಮೊಂಡು ಚಾಕುವನ್ನು ಕೈಗೆತ್ತಿಕೊಳ್ಳುತ್ತಾ ಹೇಳುತ್ತಾರೆ. ಸಾರ್, ಯಾವುದಾದರೂ ವಿದೇಶಿ ಪ್ರವಾಸಿಗಳ ಗುಂಪನ್ನು ಎಸ್ಕಾರ್ಟ್ ಮಾಡಬೇಕಿತ್ತೇ? ಇಲ್ಲ ರೆಡ್ಡಿ. ಈ ಪ್ರವಾಸೋದ್ಯಮ ಕೆಲಸ ನಮಗೆ ಬಿಡುವಿದ್ದಾಗ ಮಾಡುವಂಥದ್ದು. ಇದಕ್ಕೆ ಬೇರೆ ಬೇಕಾದಷ್ಟು ಜನರು ಇದ್ದಾರೆ. ನಾವು ಮಾಡುವ ನಿಜದ ಕೆಲಸಕ್ಕೆ ಈ ಪ್ರವಾಸೋದ್ಯಮ ಒಂದು ಮುಖವಾಡವಷ್ಟೆ. ಈಗ ನಾನು ನಿನಗೆ ಕೊಡುತ್ತಿರುವುದು ಅತಿ ಮುಖ್ಯವಾದ ರಹಸ್ಯದ ಕೆಲಸ. ಈ ಕೆಲಸಕ್ಕೆ ನಿನ್ನನ್ನೂ ಆರಿಸಲಾಗಿದೆ. ಸರ್ಕಾರಿ ವಲಯದ ಟೂರಿಸಂ ಕಂಪನಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ಅಗರವಾಲರು ಲಕ್ಕೋಟೆ ಹರಿಯುವ ಚಾಕುವಿನೊಂದಿಗೆ ಆಟವಾಡುತ್ತಾ ನುಡಿದರು. ಸಾರ್, ಮುಂದುವರಿಸಿ. ವ್ಯಕ್ತಿ ತನ್ನ ಮುಖದಲ್ಲಿ ಯಾವ ಸೋಜಿಗವನ್ನೂ ತೋರಿಸದೆ ನಿರ್ಲಿಪ್ತನಾಗಿ ನುಡಿದ. ಈಚೆಗೆ ಸನ್ಮಾನಿಸಲ್ಪಟ್ಟ ಪ್ರೊಫೆಸರ್ ರಾಮಚಂದ್ರರ ಬಗ್ಗೆ ಕೇಳಿದ್ದೀಯಾ? ಅಗರವಾಲರು ಚಾಕುವನ್ನು ಬದಿಗಿಟ್ಟು ಮೇಜಿನ ಮೇಲೆ ಕೈಗಳನ್ನೂರಿ ನೇರವಾಗಿ ವ್ಯಕ್ತಿಯನ್ನು ಕೇಳಿದರು. Yes sir. ಅವರ ಎಳಸು ಬುದ್ಧಿಯ ಭಾಷಣದಿಂದ ಸಭೆಯಲ್ಲಿದ್ದವರೆಲ್ಲರ ಮುಖ ಪೆಚ್ಚಾದ ಬಗ್ಗೆ ಪತ್ರಿಕೆಯಲ್ಲಿ ಓದಿದೆ. ವ್ಯಕ್ತಿಯ ನೇರ ಉತ್ತರ. ಹೌದು ರೆಡ್ಡಿ. ಅವರು ಭಾಷಣ ಮಾಡುವುದರಲ್ಲಿ ಎಳಸು. ಆದರೆ ಅವರೊಬ್ಬ ಮಹಾ ಮೇಧಾವಿ ವಿಜ್ಞಾನಿ. ಅವರು ಇಡೀ ದೇಶಕ್ಕೆ ಒಬ್ಬ ಅಪರೂಪದ ಆಸ್ತಿ. ಈಗ ಅವರ ರಕ್ಷಣೆಯ ಹೊಣೆ ನಿನ್ನ ಮೇಲಿದೆ. Yes sir. ನಾನು ಅವರ ಬಳಿ ಹೋಗಿ ಸೇರುವುದು ಹೇಗೆ?
ಅಗರವಾಲರ ಕಾರ್ಯವೈಖರಿ ಚೆನ್ನಾಗಿ ಅರಿತಿದ್ದ ವ್ಯಕ್ತಿ ಅವರನ್ನು ಬೇರೇನೂ ಪ್ರಶ್ನಿಸದೆ ಹೇಳಿದ ಕೆಲಸಕ್ಕೆ ಒಪ್ಪಿಗೆ ಕೊಟ್ಟಿದ್ದ. ಇಂತಹ ಸಂಸ್ಥೆಗಳಲ್ಲಿ ಅವಶ್ಯವಿದ್ದಷ್ಟು ಮಾತ್ರ ಕೇಳಿ ತಿಳಿದುಕೊಳ್ಳಬೇಕೆಂಬ ನಿಯಮಕ್ಕೆ ಬದ್ಧನಾಗಿ ಮಾತನಾಡುವುದು ಸಂಸ್ಥೆಯ ಪ್ರತಿಯೊಬ್ಬರಿಗೂ ಹೇಳಿಕೊಟ್ಟ ಪಾಠ. ತಮಗೆ ಕೊಟ್ಟ ಕೆಲಸ ನಿರ್ವಹಿಸುವುದರಲ್ಲಿ ಏನಾದರೂ ಶಂಕೆಯಿದ್ದರೆ ಮಾತ್ರ ಅದನ್ನು ಬಗೆಹರಿಸಿಕೊಳ್ಳಲು ಸ್ವಾತಂತ್ರ್ಯವಿತ್ತು. ಪ್ರೊಫೆಸರವರಿಗೆ ಈಗ ಒಬ್ಬ ಕಾರು ಚಾಲಕನ ಅವಶ್ಯಕತೆಯಿದೆ. ನೀನು ಅವರ ಕಾರು ಚಾಲಕನಾಗಿ ನಾಳೆಯಿಂದ ಕೆಲಸ ನಿರ್ವಹಿಸಲು ಎಲ್ಲ ಏರ್ಪಾಟು ಮಾಡಲಾಗಿದೆ. ಕೆಲಸದ ಅನುಜ್ಞಾಪತ್ರವನ್ನು ಮಿಸ್ ಹರ್ಬರ್ಟ್ ಹತ್ತಿರ ಪಡಿ. ತಮ್ಮ ಸಂಸ್ಥೆ ಪ್ರತಿಯೊಂದು ಕೆಲಸವನ್ನೂ ಸಕಾಲಕ್ಕೆ ದಕ್ಷತೆಯಿಂದ ಮಾಡುತ್ತದೆ ಎಂಬ ಹೆಮ್ಮೆಯೊಂದಿಗೆ ಹೇಳಿದ್ದರು ಅಗರವಾಲರು. ಆಗಲಿ ಸರ್, ನಾಳೆಯಿಂದಲೇ ಕೆಲಸಕ್ಕೆ ಹಾಜರಾಗುತ್ತೇನೆ. ವ್ಯಕ್ತಿ ಏಳಲು ನೋಡುತ್ತಾನೆ. ತಾಳು ರೆಡ್ಡಿ, ಇನ್ನೂ ಸ್ವಲ್ಪ ವಿವರಗಳನ್ನು ನಿನಗೆ ತಿಳಿಸುವುದು ಅಗತ್ಯವಾಗಿದೆ. ನೀನಲ್ಲದೆ ಪ್ರೊಫೆಸರವರ ರಕ್ಷಣೆಗೆ ಇನ್ನೂ ಕೆಲವರನ್ನು ನಮ್ಮ ಸಂಸ್ಥೆಯಿಂದ ನೇಮಿಸಲಾಗಿದೆ. ಅವರು ಯಾರೆಂದು ನಿನಗೆ ಮುಂದೆ ತಿಳಿಯುತ್ತದೆ. ಇಷ್ಟು ಮಾತ್ರ ತಿಳಿದಿರು. ದಿನದ ಎಲ್ಲ ವೇಳೆಯಲ್ಲೂ ಅವರು ನಮ್ಮ ಸಂಸ್ಥೆಯ ಜನರ ರಕ್ಷಣೆಯಲ್ಲಿರುತ್ತಾರೆ. ಈ ವ್ಯವಸ್ಥೆಯ ಸ್ವಲ್ಪ ಸುಳಿವೂ ಅವರಿಗೆ ತಿಳಿದಿರುವುದಿಲ್ಲ. ಮುಂದಿನ ಸೂಚನೆ ಬರುವವರೆಗೂ ನಿಮ್ಮ ನಿಮ್ಮ ಕಾರ್ಯಗಳನ್ನು ನಿರ್ವಹಿಸುತ್ತಿರಬೇಕು. ಇದು ಆರು ತಿಂಗಳಾಗಬಹುದು ಅಥವಾ ಆರು ವರ್ಷಗಳಾಗಬಹುದು. ಅಗರವಾಲರು ತಮ್ಮ ಕುರ್ಚಿಯನ್ನು ಹಿಂದಕ್ಕೆ ತಳ್ಳಿ ಬಲಕ್ಕೆ ತಿರುಗಿಸಿ ಎದ್ದು ನಿಲ್ಲುತ್ತಾರೆ. ವ್ಯಕ್ತಿಯೂ ಎದ್ದು ನಿಲ್ಲುತ್ತಾನೆ. ಎಸ್ ಸರ್, ನಿಮ್ಮ ಸೂಚನೆಗಾಗಿ ಕಾಯುತ್ತಿರುತ್ತೇನೆ ಎಂದು ಹೇಳಿ ವ್ಯಕ್ತಿ ಹೊರಡಲನುವಾಗುತ್ತಾನೆ. Good luck and good bye ಎಂದು ಹೇಳಿ ವ್ಯಕ್ತಿಯ ಕೈಕುಲುಕಿ ಕಿಟಕಿಯ ಕಡೆ ತಿರುಗಿ ಹೊರಗಿನ ದೃಶ್ಯ ನೋಡುತ್ತಾ ನಿಲ್ಲುತ್ತಾರೆ. ವ್ಯಕ್ತಿ ಮೆಲ್ಲನೆ ನಡೆದು ಆಚೆಗೆ ಹೋಗುತ್ತಾನೆ. ಮುಂದಿನ ಭಾಗ ಮುಂದಿನ ವಾರ. ಈ ಕಥಾ ಸರಣಿ ನಿಮಗೆ ಇಷ್ಟವಾದಲ್ಲಿ ದಯಮಾಡಿ ನಿಮ್ಮ ಬಂಧು ಮಿತ್ರರಿಗೆ ಈ ಕಥೆಗಳನ್ನು ರವಾನೆ ಮಾಡಿ ಹಾಗೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಎಂದು ಮನವಿ. ಧನ್ಯವಾದಗಳು.